ಉಮೇಶ್ ಕಾರಿಮನಿ.
ಹ್ಞೂ.
ನಿನ್ನೆ ಎಷ್ಟು ಗಂಟೆಗೆ ಬಂದಿರ ರೀ ಕಳ್ಳರು?
ರಾತ್ರಿ 2 ಗಂಟೆ ಸುಮಾರು.
ಹಾಂ, 2 ಗಂಟೆ ಸುಮಾರು.
ಹಾಂ.
ಹ್ಞೂ, ಏನು ಮಾಡಿದಾರೆ ರೀ?
ಇವನ್ನ ಎರಡು ಬೀಗ ಒಡೆದಾರ್ರಿ ಇವನ್ನ.
ಹಾಂ
ಇದು ಈ ಹೊರಗಿನ ಮೇನ್ ಗೇಟಿಂದ ಒಂದು ಒಡೆದಾರ್ರಿ.
ಹಾಂ
ಮತ್ತು ಆ ಒಳಗಿನ ಗರ್ಭಗುಡಿ ಇದನ್ನೊಂದು ಒಡೆದಾರ್ರಿ.
ಹಾಂ, ಇಲ್ಲಿ ಹೊಡೆದ.
ಈ ಕಿಲಿ ಒಡದ್ರಿ.
ಹಾಂ
ಇಲ್ಲಿ ಜೊತೆ ಎಲ್ಲ ಹುಡುಕಿ ಹಿಡಿದಾರ್ರಿ ಕಪಾಟ, ಆ ಕಪಾಟ ಎರಡು ಇವನ್ನ. ಅಲ್ಲಿ ಏನು ಸಿಕ್ಕಲ್ರಿ ಅವ್ರು.
ಹಾಂ
ಇದನ್ನು ಒಡದ್ ಕಾಸು ಏನು ಮಾಡ್ಯಾರ್ರಿ, ನಮಸ್ಕಾರ ಮಾಡಿ ಕಾಸ್ರಿ.
ಹಾಂ
ಆ ಬೆಳ್ಳಿ ಕಿರೀಟ ಅದಾವಲ್ರಿ, ಅವ್ನ ಯಾಡ ಬಿಟ್ಟಾರ್ರಿ ಗುಂಡುಗಡಿಗೆ. ಅದು ಆ ಬಂಗಾರ ಜ್ವಾಡ್ನಿ, ಬೆಳ್ಳಿ ಜ್ವಾಡ್ನಿ, ನಡ್ಪಟ್ಟಿ, ಅಮ್ಮನ ದೇವ್ ಕೊಳ್ಳ ನಡ್ದಾಗಿನ ನಡ್ಪಟ್ಟಿ ಅದು ಎಲ್ಲ ಹೋದಾರ.
ಹಾಂ, ಎಲ್ಲ ಹೋದ.
ಹಾಂ.
ಅಂದಾಜ ಎಷ್ಟು ಬೆಳ್ಳಿ ಬಂಗಾರ ಆಗ್ಬೋದು?
ಬೆಳ್ಳಿ ಒಂದು 5-6 ತೊಲಿ ರೀ, ಒಂದು 2 ತೊಲಿ ಬಂಗಾರ ರೀ.
5-6 ತೊಲಿ ಬೆಳ್ಳಿ ಬಂಗಾರ.
ಹಾಂ. ರೊಕ್ಕ ಅದು ಏನು ಹಿಡಿದಲ್ರಿ.
ರೊಕ್ಕ ಇಲ್ಲೇ ಅದಾವ.
ಈ ಒಟ್ಟು ಇದ್ರಾಗ ಅದಾವ ಅವ್ರು, ಅವನ್ನ ಏನು ಇದನ್ನ ಮಾಡಿಲ್ಲ ರೀ.
ಹಾಂ, ಎಷ್ಟು ಗಂಟೆ ಸುಮಾರು ನಿಮ್ಗೆ ಅಂದಾಜು ಬಂದು ಗೊತ್ತು?
ನಾವು ಬೆಳಿಗ್ಗೆ ಇಲ್ಲಿ ಪೂಜಾರಿಗಳು ಬೆಳಿಗ್ಗೆ ಪೂಜೆ ಮಾಡಕ್ಕೆ ಬರ್ತಾರಲ್ರಿ, ಅವಾಗ ಇಲ್ಲಿ 5:30, 5:40ಕ್ಕದು ಬರ್ತಾರೆ ರೀ ಇಲ್ಲಿ ಪೂಜೆ ಮಾಡಕ್ಕೆ ರೀ.
ಹಾಂ ಹ್ಞೂ ಹ್ಞೂ
ಅವಾಗ ಅವ್ರು ಬಂದಾಗ ನೋಡಿದಾರೆ ರೀ ಅದನ್ನು.
ಹಾಂ ಹಾಂ,
ಅವಾಗ ಬಂದ ನಮ್ಮ ಅಪ್ಪಾರಿಗೆ ಸುದ್ದಿ ಈ ಇದ್ರದ್ದು ಮೇಂಟೆನೆನ್ಸ್ ಎಲ್ಲ ನಮ್ಮ.
ಇಲ್ಲಿ ಮತ್ತೆಲ್ಲ ಕುರ್ಗುಂದಾಗ ಹೊಡ್ತಾರಂತಲ್ಲ, ಇಲ್ಲಿ ಬಂದಾರನ ರೀ?
ಹಾಂ, ಅಲ್ಲಿದ್ದು ಮುಗಿಸ್ಕೊಂಡ ಇಲ್ಲಿ ಬಂದಾರ್ರಿ ಅವ್ರು.
ಹಾಂ
ಅಲ್ಲೇ 50 ಕಿಲೋ ಬೆಳ್ಳಿ ತುಡು ಮೂರ್ತಿ ತುಡುಗು ಮಾಡ್ಯಾರ ರೀ.
ಹಾಂ ಹಾಂ
2 ತೊಲಿ ಬಂಗಾರ ತುಡುಗು ಮಾಡ್ಯಾರ.
ಹಾಂ, thanks ರಪ್ಪ, ಧನ್ಯವಾದಗಳು.
ಆಯ್ತು.
ಹಾಂ,
ಎಲ್ಲಪ್ಪ.
ವಿಠ್ಠಲ ಮನೆ ಸರ ನೀನು ಮುದ್ನಾಳ್.
ಎಲ್ಲಪ್ಪ ಮೈಲು ಮುದ್ದೆ.
ಇಲ್ಲೇ ಈ ಗುಡಿಯಾಗ ಎಷ್ಟು ಬಂಗಾರ ಓದ್ದಾರ? 5 ತೊಲಿ ಬಂಗಾರ, ಬೆಳ್ಳಿ 50 ತೊಲಿ ಇತ್ತು.
50.
ಮತ್ತು ಬೆಳ್ಳಿ
ಬೆಳ್ಳಿ.
ಗೊತ್ತಿಲ್ಲ, ಒಟ್ಟು ಬೆಳ್ಳಿನೂ ಓದ್ದಾರ. ಎಷ್ಟು ಗಂಟೆಗೆ ಬಂದಿರಿ ಇಲ್ಲಿ? 1 ಗಂಟೆ ರಾತ್ರಿ. ಎಷ್ಟು ಮಂದಿ ನಿಮಗೇನು ವಿಷಯ ಗೊತ್ತಿಲ್ಲ? ಹಾಂ ಹಾಂ ಹ್ಞೂ, ಯಾವ ಗುಡಿ ಹೆಸರು ಇದು? ವಿಠ್ಠಲ ಮಂದಿರ. ಹ್ಞೂ ಹ್ಞೂ, ಇಲ್ಲಿ ರಾತ್ರಿ ಯಾರು ಹಾಕಿಲ್ಲ ಹಂಗಾರೆ ಇಲ್ಲಿ? ಹಾಂ ಹಾಂ,
ಇಲ್ಲಿ ಯಾರು ಮಕ್ಕೊಂಡು
ಯಾರು ಮಕ್ಕೋದಿಲ್ಲ ಇಲ್ಲಿ ಅಂದಲೇ ನಾ ಊರು ಹೊರಗತಿ ಓದ್ದಾರ.
ಹಾಂ ಹಾಂ.
ಹ್ಞೂ ಹಾಂ, ಮತ್ತು ಬೆಳ್ಳಿ ಬಂಗಾರ ಬಿಟ್ಟು ಮತ್ತೇನು ಉಳ್ಕೆದು ಓದಿಲ್ಲ. ಹ್ಞೂ ಹ್ಞೂ, ಆಯ್ತು.
ಇಲ್ಲೇ ನೀನಾದಾಗ ಓದ್ದಾರೆ.
ಹಾಂ, ನಿಂಗಾಳ್ದಾಗ ನಿಂಗಾದ ತಗೊಂಬಂದನೀಗ ಅಲ್ಲಿ ವಿಡಿಯೋದಾಗ ಹೇಳಿದಾರೆಲ್ಲ, ಇದನ್ನು ಮಾಡಿರಿ.
ನೀನಾದಾಗ ಓದ್ದಾರೆ. ಹಾಂ. ಹಾಂ.